ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜಾನ್ಸಿ ಆಶ್ರಮಕ್ಕೆ ಬಂದಿದ್ದಾರೆ. ಅದೇ ಆಶ್ರಮದಲ್ಲಿ ಅವರ ತಾಯಿ ಸುಮಿತ್ರಾ ಕೂಡ ಇದ್ದಾರೆ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ತನ್ನ ಅಮ್ಮನನ್ನ ಹುಡ್ಕೊಂಡು ಆಶ್ರಮಕ್ಕೆ ಬರ್ತಿದ್ದಾಳೆ. Because ಅಮ್ಮನಿಗೋಸ್ಕರ ಅಮ್ಮನಿಗೋಸ್ಕರ ಆದ್ರೂ ಕೂಡ ಅಮ್ಮ ಅಲ್ಲಿದ್ದಾರೆ ಅನ್ನೋ ಕಾರಣಕ್ಕಲ್ಲ. Because ಆ ಒಂದು ವಿಷಯ ಜಾನ್ಸಿ ಗೊತ್ತೇ ಇಲ್ಲ. ಯಾಕಂದ್ರೆ ಜಾನ್ಸಿ ಇಪ್ಪತ್ತೈದು ವರ್ಷಗಳಿಂದ ನನ್ನಮ್ಮ ತೀರ್ಕೊಂಡಿದ್ದಾರೆ ಅಂತ ಅನ್ಕೊಂಡಿರೋದ್ರಿಂದ ಆಕೆ ಅಮ್ಮನನ್ನ ಹುಡ್ಕೊಂಡು ಬರ್ತಿಲ್ಲ. ಬಟ್ ಅಮ್ಮನಿಗೋಸ್ಕರ ಆಶ್ರಮಕ್ಕೆ ಬರ್ತಿದ್ದಾಳೆ. ಯಾಕಂದ್ರೆ ಅವಳಿಗೆ ಒಂದು ಕಾರ್ಡ್ ಸಿಗುತ್ತೆ, ಅದರಲ್ಲಿ ಅವರ ಅಮ್ಮನ ಹೆಸರು ಕೂಡ ಇರುತ್ತೆ. ಅಮ್ಮನ ಆಶ್ರಮ ಕಟ್ಟಿಸ್ತಾ ಇದ್ದೀನಿ, ಅದಕ್ಕೂ ಮುನ್ನಾನೆ ಅಮ್ಮಂಗೆ ಆಶ್ರಮ ಕಟ್ಟಿಸ್ಬೇಕು ಅನ್ನೋ ಆಸೆ ಇತ್ತು. ಇಷ್ಟು ವರ್ಷ ನಾನು ಫುಲ್ಫಿಲ್ ಮಾಡಲಿಲ್ಲ, ಅಮ್ಮಂಗೆ ಸಹಾಯ ಮಾಡಬೇಕು ಆಶ್ರಮಕ್ಕೆ ಅಂತ ಅನ್ಸಿರ್ಬಹುದು. ಕನ್ಸಲ್ ಕೂಡ ಬರ್ತಿದ್ದಾಳೆ. ಅದೇ ಕಾರಣಕ್ಕೆ ಹೋಗಿ ಆಶ್ರಮದಲ್ಲಿ ಯಾರಿಗಾದ್ರೂ ಸಹಾಯ ಬೇಕು ಅಂದ್ರೆ ಸಹಾಯ ಮಾಡಿ ಬರೋಣ ಅನ್ಕೊಂಡಿದ್ದೆ. ಜಾನ್ಸಿ ರಾಘು ಜೊತೆಯಲ್ಲಿ ಆಶ್ರಮಕ್ಕೆ ಅಂತ ಹೊರಟಿದ್ದಾರೆ. ಇದರ ನಡುವೆ ತುಳಸಿ ಅವ್ರಿಗೆ ವಿಷಯ ಗೊತ್ತಾಗತ್ತೆ, ತರ ತರ ನಡುಗೆ ಹೋಗ್ತಿದ್ದಾರೆ. ಅತ್ತ ಕಡೆ ಅವರ ಮಗ ಕೂಡ ಸುಮಿತ್ರಾ ಅವ್ರ ಬಗ್ಗೆ ಇನ್ಫಾರ್ಮ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅದೇ ಆಶ್ರಮದಲ್ಲಿದ್ದಾರೆ. ಮೊದಲು ಅಲ್ಲಿಂದ ಹೊರಡು ಜಾನ್ಸಿ ಬರೋಕ್ಕೂ ಮುನ್ನ ಅಲ್ಲಿ ಸುಮಿತ್ರಾ ಬಂದಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋ ಅಂತಾರೆ. ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಬಟ್ ನನಗೆ ಫೈಲ್ ತೋರಿಸಿದ್ರು, ಅದೇ ಫೈಲ್ಸ್ ಜಾನ್ಸಿಗೆ ತೋರಿಸಿದ್ರೆ ಏನ್ ಮಾಡುದು ಅಂತ ಪ್ರಣವ್ ಹೇಳಿದಕ್ಕೆ ಸೊ ಇಲ್ಲಿ ತುಳಸಿ ಅವ್ರಿಗೆ ತಲೆ ಕೆಟ್ಟು ಹೋಗುತ್ತಾ. ಈ ಕಡೆ ಜಾನ್ಸಿ ಮತ್ತೆ ರಾಘು ಕಾರಲ್ಲಿ ಬರ್ಬೇಕಾದ್ರೆ ಸುಮಿತ್ರಾ ಅವರೇ ಅಡ್ಡ ಬರ್ತಾರೆ. ಕಾರ್ ಆಕ್ಸಿಡೆಂಟ್ ಆಗುತ್ತೆ, ಸುಮಿತ್ರಾ ಅವ್ರಿಗೂ ಕೂಡ ಆಕ್ಸಿಡೆಂಟ್ ಆಗುತ್ತೆ. ಈ ಕಡೆ ಕೆಳಗಡೆ ದೊಪ್ಪಂತ ಬಿತ್ಕೋತಾರೆ, ಬಿದ್ದೋಗ್ಬಿಡ್ತಾರೆ. ಈ ಕಡೆ ಜಾನ್ಸಿ ಏನಮ್ಮ ಇದು ಈ ರೀತಿ ಆಗೋಯ್ತಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ. ಮುಖಕ್ಕೆ ಕೆಸರು ಬಳ್ಕೊಂಡಿರುವುದರಿಂದ ತನ್ನ ಅಮ್ಮ ಅನ್ನೋದು ಜಾನ್ಸಿಗೆ ಗೊತ್ತಾಗೋದಿಲ್ಲ. ಬಟ್ ಇಲ್ಲಿ ಸುಮಿತ್ರ ಅವರು ಜಾನ್ಸಿಯನ್ನ ತನ್ನ ಮಗಳು ಅನ್ಕೊಳ್ಳೋದ್ರ ಬದಲು ತುಳಸಿ ಅವರ ಮಗಳು ಅನ್ಕೋತಿದ್ದಾರೆ. ಹಾಗಾಗಿ ಅವಳಿಂದ ಎಸ್ಕೇಪ್ ಆಗ್ಬೇಕು ಅಂತ ತುಂಬಾ ಈಸಿಲಿ ಎಸ್ಕೇಪ್ ಆಗ್ಬಿಡ್ತಾರೆ. ತದನಂತರ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಪ್ರಣವ್ ಕೂಡ ಇರ್ತಾನೆ. ಅವ್ನ್ ಫೈಲ್ ಕೇಳ್ದ ಅಂತ ಒಂದು ಫೈಲ್ ಓಪನ್ ಮಾಡಿ ಇಟ್ಕೊಂಡಿರ್ತಾರೆ ಅಲ್ಲಿರ್ತಕ್ಕಂಥ ಮ್ಯಾನೇಜರ್. ಬಟ್ ಅಷ್ಟರಲ್ಲಿ ಪ್ರಣವ ಅಲ್ಲಿಂದ ಹೊರಟಿರ್ತಾನೆ, ಝಾನ್ಸಿ ಬರ್ತಿದ್ದಾಳೆ ಅಂತ. ಅದ್ರ ನಡುವೆ ಅಲ್ಲಿ ಝಾನ್ಸಿ ಮತ್ತೆ ರಾಘು ಹೋಗ್ತಿದ್ದಾಗೆ ದೂರದಿಂದಾನೆ ಅಬ್ಸರ್ವ್ ಮಾಡ್ತಿದ್ದಾನೆ ಪ್ರಣವ್. ಆ ಈ ಕಡೆ ಝಾನ್ಸಿ ಬರ್ತಿದ್ದಾಗ, ಮೇಡಮ್ ನಿಮ್ಮಂಥವ್ರು ನಮ್ಮ ಆಶ್ರಮಕ್ಕೆ ಬಂದಿದ್ದು ತುಂಬಾನೇ ಒಳ್ಳೇದಾಯ್ತು ಅಂತ ಹೇಳಿ ಹೇಳ್ತಾರೆ. ಏನಾಗ್ಬೇಕಿತ್ತು ಮೇಡಮ್ ಅಂದಾಗ, ನಿಮ್ಗೆ ಏನಾದ್ರೂ ಸಹಾಯ ಬೇಕು ಅಂದ್ರೆ ಕೇಳಿ, ನಾನು ಆಶ್ರಮಕ್ಕೆ ಸಹಾಯ ಮಾಡ್ಬೇಕು ಅಂತಾನೆ ಬಂದಿರೋದು ಅಂದಾಗ ನಿಜಕ್ಕೂ ಖುಷಿ ಆಗತ್ತೆ ನೀವು ಈ ರೀತಿಯಾಗಿ ಇನಿಷಿಯೇಟಿವ್ ಆಗಿ ಬಂದಿರೋದು ನಾನು ನೋಡಿದ್ದೆ ಅಂತಾರೆ. ನನ್ನಮ್ಮ ಸುಮಿತ್ರಾ ಅಂತ ಅಂದಾಗ, ಏನ್ ಸುಮಿತ್ರಾನ, ಈಗ ತಾನೇ ಯಾರು ಅವ್ರ ಬಗ್ಗೆ ಕೇಳ್ಕೊಂಡು ಬಂದಿದ್ರಲ್ವಾ ಸುಮಿತ್ರಾ ಅಂತ ಹೇಳಿ, ನಾನು ಈಗ ತಾನೇ ಫೈಲ್ ತೆಗ್ದಿದ್ದೆ, ಬೇಕಿದ್ರೆ ನೋಡಿ ಅಂತ ಹೇಳಿ ಕೊಡ್ತಾರೆ. ಅವರು ಆರು ತಿಂಗಳುಗಳ ಕಾಲ, ಇಷ್ಟು ವರ್ಷಗಳ ಕಾಲ ಕೋಮಾದಲ್ಲಿದ್ರು, ಆರು ತಿಂಗಳಿಂದ ಇಲ್ಲಿಲ್ಲ ಅಂತ ಹೇಳ್ತಾರೆ. ಫೈಲ್ನ ನೋಡಿದ್ರೆ ತುಂಬಾ ಚೆನ್ನಾಗಿ ಗೊತ್ತಾಗ್ತಿತ್ತು ಝಾನ್ಸಿಗೆ ತನ್ನ ಅಮ್ಮ ಬದುಕಿದ್ದಾರೆ ಅನ್ನೋದು. ಬಟ್ ಫೈಲ್ ನೋಡೋಕ್ ಹೋಗೋದಿಲ್ಲ, ನನ್ಗೆ ಯಾಕೆ ಇದೆಲ್ಲ, ಆ ಸುಮಿತ್ರಾ ಅನ್ನೋ ಹೆಸರು ಇದ್ರೆ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ನಂತರ ನಾನು ಈ ಆಶ್ರಮಕ್ಕೆ ಹೆಲ್ಪ್ ಮಾಡಬೇಕು, ನಾನು ಒಂದು ಆಶ್ರಮ ಕಟ್ಟಿಸ್ತಾ ಇದ್ದೀನಿ, ಬಟ್ ಇನ್ನೂ ಅದು ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ನನ್ನಮ್ಮನ ಆಸೆ ಆಶ್ರಮ ಕಟ್ಟಿಸ್ಬೇಕು ಅನ್ನೋದು, ಅದೇ ಕಾರಣಕ್ಕೆ ನಮ್ಮಮ್ಮನಿಗೋಸ್ಕರ ನಾನು ಈ ಆಶ್ರಮಕ್ಕೆ ಹೆಲ್ಪ್ ಮಾಡಬೇಕು ಅಂತ ಬಂದಿದ್ದೀನಿ. ಏನು ಬೇಕು ಅಂದಾಗ ಈ ಆಶ್ರಮನ ನಡೆಸ್ತಿರೋರು ಫಾರಿನಲ್ಲಿದ್ದಾರೆ, ಅವ್ರು ನಡೆಸ್ಬೇಕಾದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ, ಆಶ್ರಮ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆದರೆ ಇತ್ತೀಚೆಗೆ ಅವರ ಮಕ್ಕಳು ಇದನ್ನು ನಡೆಸ್ತಿರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತದೆ. ಅದೇ ಕಾರಣಕ್ಕೆ ಎನ್ ಜಿ ಒ ಯಾರ ಹತ್ರನಾರು ಸಹಾಯ ಸಿಕ್ಕಿದ್ರೆ ಅದ್ರ ಮುಖಾಂತರ ಆಶ್ರಮ ನಡೆಸ್ತಾ ಇದ್ದೀವಿ ನಾವು ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ನನ್ನ ಆಶ್ರಮ ರೆಡಿ ಆಗ್ತದಾಗೆ ಇಲ್ಲಿರೋರ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಝಾನ್ಸಿ ಹೇಳಿದಾಗ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಈ ಕಡೆ ಪ್ರಣವ್ಗೆ ಯಪ್ಪ ಇವ್ರು ಏನಾದರೂ ನೋಡ್ಬಿಟ್ರೆ ಆ ಫೈಲ್ ಏನಪ್ಪ ಮಾಡೋದು ಅಂತ ಚಿಂತೆ ಆಗ್ಬಿಟ್ಟಿದ. ತದನಂತರ ಇಲ್ಲಿ ಮ್ಯಾನೇಜರ್ ಇಲ್ಲಿ ಹೊದಿಕೆ ಒಳಕ್ಕೂ ಕೂಡ ಹೊದಿಕೆ ಸರಿಯಾಗಿಲ್ಲ, ಜೊತೆಗೆ ಇಲ್ಲಿ ನಾವು ಮೆಡಿಕಲ್ ಟೆಸ್ಟ್ಗೆ ಅಂತ ಇವರನ್ನೆಲ್ಲ ಹಾಸ್ಪಿಟಲ್ಗೆ ಕಳ್ಸಿದೀವಿ ಕಳಿಸಿದೀವಿ. ಕೆಲವೊಮ್ಮೆ ಡಾಕ್ಟರೇ ಇನಿಷಿಯೇಟಿವ್ ಆಗಿ ಬಂದು ಫ್ರೀ ಚೆಕಪ್ ಮಾಡ್ತಾರೆ, ಕೆಲವೊಮ್ಮೆ ಯಾರು ಬರದೇ ಇದ್ದಾಗ ನಾವೇನೆ ಕಳಿಸ್ಕೊಡ್ಬೇಕಾಗತ್ತೆ ಎಷ್ಟೇ ಕಷ್ಟ ಆದರೂ ಕೂಡ ಅಂತ ಹೇಳ್ತಾರೆ. ಸರಿ ಆಯಿತು ಬನ್ನಿ, ಈ ಒಂದು ಆಶ್ರಮದಲ್ಲಿ ಎಷ್ಟೆಲ್ಲ ಫೆಲ್ ಫೆಸಿಲಿಟೀಸ್ ಇದೆ ಇಲ್ಲ ಅನ್ನೋದನ್ನು ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ ಝಾನ್ಸಿ ಮತ್ತು ರಾಘುವನ್ನ. ಅದೇ ಒಂದು ಸಮಯದಲ್ಲಿ ಪ್ರಣವ್ ಬಂದಿದ್ದೆ ಆ ಒಂದು ಫೈಲಲ್ಲಿರ್ತಕ್ಕಂಥ ಸುಮಿತ್ರಾ ಅವರ ಫೋಟೋವನ್ನು ತೆಕ್ಕೊಂಡು ಬಿಡ್ತಾನೆ. ಇಲ್ಲ ಅಂದಿದ್ರೆ ಖಂಡಿತ ಝಾನ್ಸಿ ಅದನ್ನು ನೋಡ್ಬಿಡ್ಬೋದು, ಈಗ ಯಾಕೋ ನೋಡಿಲ್ಲ ಅನ್ನಿಸ್ತದೆ ಅಂತ ಕೊನೆಗೂ ಕೂಡ ಸುಮಿತ್ರಾ ಅವರ ಒಂದು ಫೈಲಲ್ಲಿರ್ತಕ್ಕಂಥ ಫೋಟೋ ಪ್ರಣವ್ ಕೈಗೆ ಸೇರಿದ. ತದನಂತರ ಇದ್ದ ಕಡೆ ರಾಘು ಮನೆಯಲ್ಲಿ ಇರ್ತಕ್ಕಂಥ ಮಂಜುಳು ಅವರು ಮಗನ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಇಷ್ಟು ದಿನ ಮಲ ತಾಯಿಯಾಗಿ ಬಿಹೇವ್ ಮಾಡ್ತಿದ್ದಂಥ ಮಂಜುಳು ಅವರು ಇವತ್ತು ತಾಯಿಯಾಗಿ ಯೋಚನೆ ಮಾಡ್ತಿದ್ದಾರೆ. ನನ್ನ ಮಗನಿಗೆ ಕಷ್ಟ ಆಗಬಾರ್ದು ಅಂತ ಯೋಚನೆ ಮಾಡಿದಂಥ ಅವರು ರಾಘುಗೋಸ್ಕರ ಯಾವುದೋ ಒಂದು ಮನೆಗೆ ಹೋಗಿ ಹೂ ಬೆಳೆದಿರತ್ತೆ, ಅದನ್ನ ನೋಡಿದೆ, ನಾನು ಹೂ ಕಟ್ತೀನಿ ಪ್ಲೀಸ್ ಕೊಡ್ತೀರಾ ಅಂತ ಕೇಳ್ತಾರೆ. ಅವರು ನೀನು ಮಾರ್ಕೆಟಲ್ಲಿ ತಗೋಬೋದಲ್ಲಮ್ಮ, ಇಲ್ಲಿ ಒಂದಿನ ಬೆಳೆಯುತ್ತೆ ಒಂದಿನ ಬೆಳೆಯಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ, ಅಷ್ಟು ದೂರ ಹೋಗಿ ಅದನ್ನು ತಗೊಂಡು ಬಂದು ಕೊಟ್ಟೋಕೆ ನಮ್ಮ ಹತ್ರ ಸಾಮರ್ಥ್ಯ ಇಲ್ಲ, ಇಲ್ಲಿ ಕೊಟ್ಟರೆ ನಾನು ದುಡ್ಡು ಕೊಡ್ತೀನಿ ಅಂದಾಗ ನಮಗೇನು ಬೇಡಮ್ಮ ದುಡ್ಡು, ಸರಿ ಆಯಿತು ಯಾವಾಗ ಬೆಳೆದಿರುತ್ತೋ ಹೋಗಿ ತಗೋ, ನಾವು ದೇವ್ರ ಪೂಜೆಗೆ ಅಂತಾನೆ ಗಿಡ ಹಾಕಿರೋದು, ನಮಗೂ ಸ್ವಲ್ಪ ಕೊಟ್ಬಿಡು, ದುಡ್ಡೇನು ಬೇಡ ಅಂತ ಹೇಳ್ತಾರೆ. ತುಂಬ ಖುಷಿ ಆಗ್ಬಿಡತ್ತೆ. ಧನ್ಯವಾದ ತಿಳಿಸಿ ಹೂವನ್ನ ತಗೊಂಡು ಬಂದು ಮನೆಯಲ್ಲಿ ಕಟ್ತಿದ್ದಾರೆ ರೂಮಲ್ಲಿ. ಆದ್ರೆ ಸಂಗೀತ ಬಂದಿದೆ, ಏನಮ್ಮ ಇದು ರೂಮಲ್ಲಿ ಬಾಗ್ಲು ಹಾಕೊಂಡು ಯಾಕೆ ಹೂವು ಕಟ್ತಿದ್ಯಾ, ಹೊರಗಡೆ ಅಜ್ಜಿ ದೊಡ್ಡಮ್ಮ ಎಲ್ಲರೂ ಕೂಡ ಇದಾರಲ್ವಾ, ಅವರು ಹೆಲ್ಪ್ ಮಾಡ್ತಿದ್ರು, ನೀನ್ ಯಾಕೆ ಈ ರೀತಿ ಕಟ್ತಿದ್ಯಾ ಅಂದಾಗ ಅವ್ರಿಗೆ ತೊಂದರೆ ಆಗೋದು ಬೇಡ, ಮಾತಾಡ್ತಾ ಇದ್ರಲ್ವಾ ಅದಕ್ಕೋಸ್ಕರ ಅಂತಾರೆ. ಸುಳ್ಳು ಹೇಳ್ಬೇಡಮ್ಮ, ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು, ಯಾಕೆ ಏನಾಯ್ತು ಅಂತ ಹೇಳಿದಾಗ ಇಲ್ಲಿ ರಾಘುಗೆ ತುಂಬಾ ತೊಂದರೆ ಆಗತ್ತೆ. ನಾನು ಏನಾದರೂ ಹೆಲ್ಪ್ ಮಾಡಿದ್ರೆ ಕ ಅವನ ಕಷ್ಟ ಕಡಿಮೆ ಆಗಬಹುದೇನೋ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಿದ್ದೀನಿ ಅಂದಾಗ, ಅಮ್ಮ ನೀನು ಮೊದಲೇ ಈ ಬುದ್ಧಿ ಕಲ್ತಿದ್ರೆ ಇದು ಯಾವುದು ಬರ್ತಾನೆ ಇರ್ಲಿಲ್ವಲ್ಲ ಅಂದಾಗ, ಕೆಲವೊಂದು ಬುದ್ಧಿ ಕೆಲವೊಂದು ಟೈಮಲ್ಲೇ ಬರೋದು, ಅದಕ್ಕೆ ಕಾಲ ಕೂಡಿ ಬರ್ಬೇಕಲ್ವಮ್ಮ, ಈಗ ಆಗಿದ್ದೆಲ್ಲ ಆಗೋಗಿದೆ ಅಂದಾಗ ಖಂಡಿತ ಅಮ್ಮ ತುಂಬ ಖುಷಿ ಆಗತ್ತೆ ನಿನ್ನ ನೋಡಿ ಅಂತ ಸಂಗೀತ ಕೂಡ ಹೇಳ್ತಾರೆ.
ಇತ್ತ ಕಡೆ ಅನಿತಾ ಹೇಗಾದ್ರೂ ಮಾಡಿ ಪಲ್ಲವಿಗೆ ತೊಂದರೆ ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅದೇ ಟೈಮಲ್ಲಿ ಮನೆಯವ್ರು ಎಲ್ಲರೂ ಕೂಡ ನಂದ ಅವರ ಮಗನ ಮದುವೆಗೆ ಹೋಗ್ಬೇಕು ಅನ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಪಲ್ಲವಿ ಒಡವೆ ಅವರು ಬರ್ತಾರೆ, ನಿಂದು ಏನಾದರೂ ಶೈನಿಂಗ್ ಹೋಗಿದ್ರೆ ಅವ್ರಿಗೆ ಹೇಳ್ಬಿಡು, ಅವರು ಸರಿ ಮಾಡಿಕೊಡ್ತಾರೆ ಅಂತ ಹೇಳಿದಾಗ ಸರಿ ಆಯಿತು ಅತ್ತೆ ಅಂತ ಹೇಳಿ ರೂಮಿಗೆ ಹೋಗಿ ಕಬೋರ್ಡನ್ನು ಓಪನ್ ಮಾಡ್ತಾಳೆ. ಅದ್ರ ನಡುವೆ ಅನಿತಾ ಹೋಗಿದೆ, ಅಮ್ಮ ಕರೀತಿದ್ದಾರೆ ನಿನ್ನ ಪಲ್ಲವಿ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಈ ಕಡೆ ಹೋಗಿದ್ದೆ ಅಲ್ಲಿರ್ತಕ್ಕಂಥ ಒಡವೆನ ತಗೋತಾಳೆ. ಈ ಒಂದು ಒಡವೆ ಮುಖಾಂತರ ನೋಡು ಪಲ್ಲವಿ, ಇದನ್ನ ನಿಮ್ಮ ಮನೆಯವ್ರು ಕೊಟ್ಟಿದ್ಯಾ ಅಂತ ಹೇಳಿ ಹೇಗೆ ನಿನಗೆ ತೊಂದರೆ ಕೊಡ್ತೀನಿ ಅಂತ ಹೇಳಿ ತಿಳಿಸ್ತಾಳೆ. ನಂತರ ಇಲ್ಲಿ ಅತ್ತೆ ಹತ್ರ ಬಂದು ಅತ್ತೆ ಕರೆದ್ರಂತಲ್ಲ ಅಂತ ಪಲ್ಲವಿ ಹೇಳಿದಕ್ಕೆ ನಾನು ಕರೆದ್ರ ನಿನ್ನ, ನಾನು ಏನೂ ಕರೆದೇ ಇಲ್ವಲ್ಲಮ್ಮ ನಿನ್ನ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದೆ, ರೆಡಿ ಆಗ್ತೀನಿ ಅಂತ ಹೋಗಿ ಪಲ್ಲವಿ ಕಬೋರ್ಡನ್ನ ಲಾಕ್ ಮಾಡಿ ಶಾಪಿಂಗಿಗೆ ಹೋಗೋಕೆ ಅಂತ ರೆಡಿ ಆಗ್ತಿದ್ದಾಳೆ. ಈ ಕಡೆ ಅನಿತಾ ಪಲ್ಲವಿ ವಿರುದ್ಧ ದೊಡ್ಡ ಷಡ್ಯಂತ್ರವನ್ನೇ ಎಣಿತಿದ್ದಾಳೆ. ಇದೆಲ್ಲದರ ನಡುವೆ ಅದ ಕಡೆ ಸುಮಿತ್ರ ಅವರು ಆಶ್ರಮಕ್ಕೆ ಹೋಗ್ಬೇಕು ಅಂತ ಅನ್ಕೋತಾರೆ. ಬಟ್ ಪ್ರಣವ ಅಂದ್ರೆ ತುಳಸಿ ಅವರ ಮಗ ಹೋಗಿದ್ದಾನೆ ಅನ್ನೋ ಕಾರಣಕ್ಕೆ ಆಶ್ರಮಕ್ಕೆ ಹೋಗೋದಕ್ಕೆ ಹಿಂಜರಿತಿದ್ದಾರೆ. ಇದರ ನಡುವೆ ಪಲ್ಲವಿ ಅಣ್ಣಂಗೆ ಕಾಲ್ ಮಾಡ್ತಾಳೆ. ಅಣ್ಣಂಗೆ ಕಾಲ್ ಮಾಡಿದೆ, ಅಣ್ಣ ಹೇಗಿದೆಯಾ ಏನು ಅಂದಾಗ ನಾನು ತುಂಬ ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ದೆ ಏನು ಅಂದಾಗ ಇಲ್ಲ ಅಮ್ಮ ಹೇಳಿದ್ಲು ನೀನು ತುಂಬ ಕಷ್ಟದಲ್ಲಿದೆಯಾ ಅಂತ, ಯಾಕಣ್ಣ ಮುಚ್ಚಿಡ್ತಿದ್ಯಾ ಅಂದಾಗ ಅಯ್ಯೋ ಸುಮ್ಮನೆ ಚಿಕ್ಕಮ್ಮ ಆ ರೀತಿ ಮಾತಾಡ್ತಾರಷ್ಟೇ, ನನಗೇನು ಕಡಿಮೆ, ನಾನು ಯಾರ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀನಿ, ನನ್ನ ಹೆಂಡತಿ ನನ್ನನ್ನು ಕಷ್ಟ ಕೊಡ್ತಾರಾ? ಖಂಡಿತ ಅಲ್ಲ. ಹಾಗೆ ಸಂಪತ್ ಕುಮಾರ್ ಸರ್ ನನಗೆ ಮ್ಯಾನೇಜರ್ ಪೋಸ್ಟ್ ಕೊಟ್ಟಿದ್ದಾರೆ, ಅಂಥದ್ರಲ್ಲಿ ನಾನು ಕಷ್ಟಪಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ರಾಘು ಪಲ್ಲವಿ ಹತ್ರ ಹೇಳ್ತಿದ್ದಾರೆ. ಈ ಕಡೆ ಅನಿತಾಗೆ ಮಾಡ್ತಿರೋದು ಕಾರ್ ಡ್ರೈವರ್ ಕೆಲಸ ಆದರೂ ಕೂಡ ಎಷ್ಟು ಜಂಬ ಕೊಚ್ಕೋತಿದ್ದಾನೆ ಅಂತ ಅನ್ಸುತ್ತೆ. ಪಾಪ ತಂಗಿ ನೋವು ಪಡ್ತಾಳೆ ಅಂತ ಹೇಳ್ತಿಲ್ಲ, ಪಾಪ ಪಾಪ ಅನುಭವಿಸು ಅನುಭವಿಸು, ನಿನ್ನ ತಂಗಿ ಕೂಡ ಇಲ್ಲಿ ಅನುಭವಿಸ್ತಾಳೆ ಅಂತ ಹೇಳಿ ಅನಿತಾ ಅನ್ಕೋತಾಳೆ. ತದನಂತರ ಇಲ್ಲಿ ಸಂಪತ್ ಕುಮಾರ್ ಅವ್ರಿಗೆ ರಾಘು ಕಾಲ್ ಮಾಡ್ತಾರೆ. ಕೊನೆಗೂ ತಾತ ಇವಾಗ ಕಾಲ್ ಮಾಡ್ತಿದ್ರ, ನಿಮಗೆ ನಾನು ಇದೀನಿ ನಿಮ್ಮ ಜೊತೆ ಅಂತ ಅನ್ಸೋದಿಲ್ವಾ ಅಂದಾಗ ಏನು ಮಾಡೋದು, ನಿನ್ನ ಮತ್ತೆ ಝಾನ್ಸಿನ ಸೇರ್ಸೋಕೆ ಆಗ್ತಿಲ್ವಲ್ಲ ನನ್ನಿಂದ ಅನ್ನೋದೇ ನಂಗೆ ಬೇಜಾರಾಗ್ತಿದೆ ಅಂದಾಗ ಅಯ್ಯೋ ದೇವ್ರಿದ್ದಾನೆ ಎಲ್ಲ ಒಳ್ಳೇದು ಮಾಡ್ತಾನೆ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಝಾನ್ಸಿ ಮೇಡಮ್ ನಾನು ಒಂದಾಗ್ತೀವಿ ಅಂದಾಗ ಇಲ್ಲ ರಾಘು ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ ತಾತ. ಈ ಮಾತು ಕೇಳಿದ ನಿಜಕ್ಕೂ ರಾಘುಗೆ ಶಾಕ್ ಆಗ್ತದೆ. ಎತ್ತ ಕಡೆ ಝಾನ್ಸಿ ಆಶ್ರಮದಲ್ಲಿ ಕೊನೆಗೂ ತನ್ನ ತಾಯಿಯನ್ನ ನೋಡೋಕ್ಕಾಗ್ಲಿಲ್ಲ. ಹಾಗಂದ್ ಮಾತ್ರಕ್ಕೆ ತಾಯಿ ಸಿಗೋದಿಲ್ಲ ಅಂತಲ್ಲ, ಖಂಡಿತ ಆದಷ್ಟು ಬೇಗ ಸುಮಿತ್ರ ಅವ್ರನ್ನ ತಮ್ಮನನ್ನ ಒಂದಾಗ್ತಿದ್ದಾಳೆ ಝಾನ್ಸಿ. ಬಟ್ ಹೇಗೆ ಅಂತೂ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.